ನಾವು ರೇಸ್ ಮಾಡ್ತೀನಿ ಅಂದಾಗ ಕೆಲವು ಅವಿವೇಕಿಗಳು ನಾನು ಜೂಜು ಮಾಡ್ತಾ ಇದ್ದೀನಿ ಅಂತ ಅಂದರು. ಇವತ್ತು ಕ್ರಿಕೆಟ್ ಬೆಟ್ಟಿಂಗು ಓಪನ್ ಆಗಿ ನಡೀತೈತೆ, ರೇಸ್ ಕೋರ್ಸಲ್ಲಿ ಕುದುರೆಗಳ್ದು ನಡೀತೈತೆ, ಕೋಟಿಗಟ್ಟಲೆ ಇನ್ವೆಸ್ಟ್ಮೆಂಟು. ರಮ್ಮಿ ಆ್ಯಪ್ ಅಂದ್ಬಿಟ್ಟೆ ಮಾಡಿಬಿಟ್ಟವ್ರೆ. ಪ್ರತಿಯೊಂದು ಆ್ಯಡಲ್ಲೂ ಪ್ರತಿಯೊಂದು ವೀಡಿಯೋ ನೋಡಿದ ತಕ್ಷಣ ಒಂದರಲ್ಲ ಒಂದರಲ್ಲೇ ರಮ್ಮಿ ಆ್ಯಪ್ ಬಂದೇ ಬರ್ತದೆ. ಯಾಕಣ್ಣ ರೈತನ ಏನಾದರೂ ಮಾಡಿದ್ರೆ ಅದ್ರಕ್ಕೆ ನೂರೊಂದು ಕೊಂಕ ಮಾತು, ಅದಕ್ಕೊಂದು ಪಟ್ಟಿ ಕಟ್ತಾರೆ. ನೋಡ್ರಿ, ಒರಿಜಿನಲ್ ಕೊಂಬಿದು, ಇದು ಏನಾಗಲ್ಲ.
ಹ್ಞೂ. ಹಾಂ ಹಾಂ.
ಇವಾಗ ಅದ್ರಲ್ಲಿ ನೋಡ್ರಿ, ಅಯ್ಯ ಇದ್ರಲ್ಲಿ ನೋಡ್ರಿ, ಇಲ್ಲೋರ್ಕು ಒರಿಜಿನಲ್ ಕೊಂಬೈತೆ, ಇದು ಪ್ಯಾಚ್ ಇದ್ದಿದ್ದು.
ಹ್ಞೂ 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 ಹ್ಞೂ.
ಇವಾಗ ಆ ಪ್ಯಾಚು ನಾವು ಹಾಕಿದ್ದೀರಿ, ಅದು ಕೊಂಬು ಸ್ವಲ್ಪ ಆಡಿಸಿ ಕಿತ್ತೋಗೈತೆ. ಆಮೇಲೆ ಇವೆರಡರದ್ದು ಹೇಳ್ಬೇಕಂದ್ರೆ ಅಣ್ಣ, ನನ್ನ ಮನೆಗೆ ಎತ್ತೈತೆ ಅಂತ ಹೇಳೋ ಮಾತಲ್ಲ, ಇವು ಓಡಾಡಿ ಓಡಾಡಿರೋ ಅಷ್ಟು ಇವು ಮಾಡಿರೋ ಮೆರವಣಿಗೆಗಳು ಅಣ್ಣ.
ಓಕೆ ಓಕೆ. ಹ್ಞೂ ಹ್ಞೂ
ಮೊನ್ನೆಯಿಂದ ಈ ನಾಲ್ಕು ದಿನದಲ್ಲಿ ಆರು ಮೆರವಣಿಗೆ ಮಾಡವೆ. ಬೆಳಗ್ಗೆ ಒಂದು ಹತ್ರಕ್ಕೆ ಹೋಗೋದು, ತಿರ್ಗಾ ಸಾಯಂಕಾಲ ಒಂದು ಹತ್ರ, ತಿರ್ಗಿ ಬೆಳಗ್ಗೆ ಹಂಗೆ ನೋಡ್ರಿ ಎತ್ತೆ ಹೆಂಗವ ಇವಾಗೂ.
ಹ್ಞೂ ಹ್ಞೂ ಹ್ಞೂ. ಓಕೆ. ಹ್ಞೂ, ಹೌದಣ್ಣ.
ಆ ದೇವರೇ ಇವಕ್ಕೆ ಆಶೀರ್ವಾದ ಅನ್ಬೇಕು. ಯಾಕಂತಂದ್ರೆ ಒಂದು ಮೆರವಣಿಗೆಗೆ ಹೋಗಿ ಬಂದ್ರೆ ಒಂದು ತಿಂಗಳು ಸುಧಾರಿಸ್ತವೆ ಎತ್ತು.
ಹೌದು.
ಇವಕ್ಕ ಸೆಟ್ ಆಗ್ಬಿಟ್ಟವಣ್ಣ, ಹೋಗೋದು ಬರೋದು ಎಲ್ಲನೂ.
ಹ್ಞೂ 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 ಹ್ಞೂ.
ಅದ್ರಕ್ಕ ನೋಡ್ರಿ, ಇನ್ನ ಅದು ಹೆಸರುಗಳು ಬರ್ದಿರೋದು ಕೂಡ ಹೋಗಿಲ್ಲ ಇನ್ನ ಹಂಗೆ.
ಹಾಂ, ಹೌದು.
ಮೊನ್ನೆ ಒಂದು ಊರಲ್ಲಿ ಎಪ್ಪತ್ತೈದು ಸಾವಿರ ರೂಪಾಯಿ ಹೂವು ಹಾಕವ್ರೆ ಒಂದು ದಿನಕ್ಕ.
ಹಿಂದ್ಗಡೆ ಬಾ. ಹಾಂ ಹಾಂ. ಓಕೆ.
ಇವಾಗ ಚಾಮರಾಜನಗರ ಹೋತಾವೆ ಮೆರವಣಿಗೆಕ.
ಹೌದಣ್ಣ.
ಚಾಮರಾಜನಗರ ಇಲ್ಲೇ ಐತಾ, ಚಾಮರಾಜನಗರಕ್ಕೆ ಹೋತಾವ ಮುನ್ನೂರ ಎಪ್ಪತ್ತು ಕಿಲೋಮೀಟ್ರ್, ಮುನ್ನೂರ ಐವತ್ತು ಕಿಲೋಮೀಟ್ರ್ ಆಗ್ತದೆ.
ಹ್ಞೂ, ಚಾಮರಾಜನಗರ. ಹ್ಞೂ ಹ್ಞೂ.
ಏಳ್ನೂರು ಕಿಲೋಮೀಟ್ರ್ ಅಪ್ ಆ್ಯಂಡ್ ಡೌನು, ಒಂದು ಹತ್ತು ಕಿಲೋಮೀಟ್ರ್ ಹೆಚ್ಚು ಕಮ್ಮಿ.
ಹಾಂ. ಓಕೆ.
ಇವಾಗ ಅಲ್ಲಿಗೆ ಹೋಗ್ತಾವೆ ಎತ್ತು. ಇವು ಮಾತ್ರ ಅದನ್ನೇ ನಾನು ಹೇಳೋದು, ಸ್ಪರ್ಶ ಅಂತ ಹೇಳ್ತೀನಲ್ಲ, ಎಲ್ಲ ವೀಡಿಯೋಗಳಲ್ಲಿ ಹೇಳ್ತಾ ಇದ್ದೆ ಅಲ್ಲ.
ಹ್ಞೂ. ಓಕೆ.
ನೋಡ್ರಿ ಇಲ್ಲಿ ಬರ್ತದೆ ನೋಡ್ರಿ ಇವಾಗ. ಹ್ಞೂ ನಾವೇನ ಕರೆದ್ರ ಹಾಂ ಬಸವಣ್ಣ ದೇವ್ರ ಸೇವೆ ಮಾಡಿಬಿಟ್ರೇನ
ಇಲ್ಲಣ್ಣ. ಹೌದು. ಹ್ಞೂ.
ಅಷ್ಟೇ. ನೋಡ್ರಿ,
ಓ, ಹೌದಣ್ಣ. ಅಣ್ಣ, ಈ ಕಡೆ ಒಂದ್ಸಲಿ ಬನ್ನಿ.
ಅದು ಇದು ನಾವೇನು ಹೇಳ್ಕೊಡ್ತೀರಾ, ಮೂಗ್ ಜೀವಕ್ಕೆ ಬಾಯಿ ಒಂದಿಲ್ಲಣ್ಣ, ಬಾಯಿ ಒಂದಿಲ್ಲ ಅಷ್ಟೇ.
ಇಲ್ಲ. ಹಾಂ, ಹೌದು. ಹ್ಞೂ. ವಾ, ನಿಜ ಅಣ್ಣ.
ಅದೇ ಪ್ರೀತಿ.
ಸ್ಪರ್ಶ.
ಆಮೇಲೆ ಅಣ್ಣ ಮೆರವಣಿಗೆನಾಗ ಇವೆರಡೂ ಅಷ್ಟೇ, ನನ್ನ ಮಕ ನೋಡವಂದ್ರೆ.
ಹ್ಞೂ ಹ್ಞೂ
ಇವಾಗ ಇದು ಸ್ವಲ್ಪ ಮೆರವಣಿಗೆಗಳಾಗ ಗಲಾಟೆ ಅಂತಾರೆ, ಏನಿಲ್ಲ ಅಣ್ಣ, ಮಕ್ಕಳು ಒಂದೇ ಇದು ಒಂದೇ. ಇವತ್ಕ ಎಲ್ಲೇ ವಾಯೋದಾಗ್ಲಿ ಒದೆಯೋದಾಗ್ಲಿ ಸಣ್ಣ ಮಕ್ಳು ಹಿಡ್ಕೊಂಡು ಹೋಗ್ಬಿಡ್ಲಿ ಮೆರವಣಿಗೆನಾಗ ಗೊತ್ತವೆ ಇವು.
ಹ್ಞೂ
ಅದಕ್ಕೆ ಈ ಎರಡು ಎತ್ನೂ ನಾನು ಹೆಸರೇ ಇಲ್ಲ ಇವಕ್ಕ.
ಹ್ಞೂ ಹ್ಞೂ
ಸುಮಾರು ಜನ ಕೇಳಿದ್ರು ಇವುಗಳನ್ನ ದುಡ್ಡಕ್ಕೆ ಮಾರಬೇಕು ಅಂತ, ನಾನು ದುಡ್ಡು ಮಾಡಬೇಕು ಅಂತ ದನ ಸಾಕ್ತಾ ಇಲ್ಲ, ಒಂದು ಖುಷಿಗ.
ಹ್ಞೂ. ಓಕೆ.
ಅದರಲ್ಲೂ ಇವಾಗ ಕೆಲವರು ಹೇಳ್ತಾರೆ ವಿಡಿಯೋಗಳು ಏನಕ್ಕೆ ಮಾಡಬೇಕು ಯಾಕಂತ. ಸಿಂಪಲ್ಲಾಗಿ ಒಂದು ಹೇಳ್ತೀನಿ, ಇನ್ಫಾರ್ಮೇಷನ್ ಅನ್ನೋದು ಬಾಯಲ್ಲಿ ಹೇಳಿದ ತಕ್ಷಣ ತಿಳ್ಕೊಳೋ ಕೆಲವು ಮಕ್ಳಿದ್ರೆ, ಪ್ರಾಕ್ಟಿಕಲಾಗಿ ನೋಡಿ ತಿಳ್ಕೊಳೋ ಮಕ್ಳು ಕೆಲವರು ಇರ್ತಾರೆ.
ಹೌದು.
ಇದು ಏನಕ್ಕೆ ಹೇಳ್ತೀನಿ ಅಂತಂದರೆ, ನಾವು ಇವತ್ತು ಹೇಳಿರೋ ಇನ್ಫಾರ್ಮೇಷನ್ನು ಇವತ್ತು ಜನಕ್ಕೆ ತಲುಪಿದ್ಕೇನೆ ಇವತ್ತು ಹಳ್ಳಿಕಾರ ಅನ್ನೋದು ಪ್ರತಿಯೊಬ್ಬರಿಗೂ ಬಂದಿದ್ದು ಅಲ್ವಣ್ಣ?
ಹೌದು.
ಅಣ್ಣ, ಐದು ವರ್ಷದಿಂದ ನೀವು ಎತ್ಕೊಳ್ರಿ, ಒಂದು ಊರಲ್ಲಿ ಒಂದು ಜೊತೆ ಎತ್ತಿಲ್ದಿರೋ ಹೋದ್ರೂ ಮೆರವಣಿಗೆಗಳು ಮಾಡಿಸ್ತಾ ಇರಲಿಲ್ಲ.
ಹ್ಞೂ.
ಇವತ್ತು ಅದೇ ತಿಳ್ಕೊಳ್ರಿ, ಒಂದು ಸಣ್ಣ ಊರ ಹಬ್ಬ ಆಗಲಿ ಇಲ್ಲ ಒಂದು ಸಣ್ಣ ಮನೆ ಗೃಹ ಪ್ರವೇಶ ಆಗಲಿ ಎತ್ತು ತಂದು ಮಾಡಿಸ್ತವ್ರೆ.
ಹ್ಞೂ.
ಇವತ್ತು ಕ್ರಾಂತಿ ಎಲ್ಲಿಂದ ಎಲ್ಲಿಗೆ ಬೆಳೀತು. ಇದು ಏನಂತಂದ್ರೆ ನಾನು ಇದಕ್ಕೊಂದು ಸಾರಥಿ ಅಂತ ಹೇಳಕ್ ಇಷ್ಟಪಡ್ತೀನಿ, ನನ್ನಿಂದನೇ ಅಲ್ಲ ಅಂತ ನಾನು ಹೇಳಲ್ಲ. ಸಾರಥಿ ಸಾರಥಿ ಅಂತಂದ್ರೆ ಒಂದು ಸರಿಯಾದ ರೀತಿನಲ್ಲಿ ಇದನ್ನು ಮಾಡ್ಕೊಂಡು ಹೋಗ್ಬೇಕು ಅಂತ. ನಾವು ರೇಸ್ ಮಾಡ್ತೀನಿ ಅಂದಾಗ ಕೆಲವು ಅವಿವೇಕಿಗಳು ನಾನು ಜೂಜು ಮಾಡ್ತಾ ಇದ್ದೀನಿ ಅಂತ ಅಂದರು. ಇವತ್ತು ಕ್ರಿಕೆಟ್ ಬೆಟ್ಟಿಂಗು ಓಪನ್ ಆಗಿ ನಡೀತೈತೆ, ರೇಸ್ ಕೋರ್ಸಲ್ಲಿ ಕುದುರೆಗಳ್ದು ನಡೀತೈತೆ, ಕೋಟಿಗಟ್ಟಲೆ ಇನ್ವೆಸ್ಟ್ಮೆಂಟು, ರಮ್ಮಿ ಆ್ಯಪ್ ಅಂದ್ಬಿಟ್ಟೆ ಮಾಡಿಬಿಟ್ಟವ್ರೆ. ಪ್ರತಿಯೊಂದು ಆ್ಯಡಲ್ಲೂ ಪ್ರತಿಯೊಂದು ವಿಡಿಯೋ ನೋಡಿದ ತಕ್ಷಣ ಒಂದ್ರಲ್ಲ ಒಂದರಲ್ಲೇ ರಮ್ಮಿ ಆ್ಯಪ್ ಬಂದೇ ಬರ್ತದೆ. ಯಾಕಣ್ಣ ರೈತನ ಏನಾದರೂ ಮಾಡಿದ್ರೆ ಅದಕ್ಕೆ ನೂರೊಂದು ಕೊಂಕ ಮಾತು, ಅದಕ್ಕೊಂದು ಪಟ್ಟಿ ಕಟ್ತಾರೆ. ಇವತ್ತು ರೇಸ್ ಅನ್ನೋದೊಂದಿಲ್ಲ, ಮೆರವಣಿಗೆ ಅನ್ನೋದೊಂದಿಲ್ಲ ಅಂತಂದ್ರೆ ಈ ಇಷ್ಟು ಎತ್ತು ನಾನು ಏನಕ್ಕೆ ಸಾಕಬೇಕು? ಸಿಂಪಲ್ ಆಗಿ ಅರ್ಥ ಮಾಡ್ರಿ, ಇಷ್ಟು ಎತ್ತಿ ಅನ್ ಸಾಕು. ನೀವು ಇನ್ನೊಂದು ವಿಡಿಯೋ ಮಾಡಬೇಕು, ಒಂದು ಲಾರಿ ಮೆಮೆಂಟೋಸ್ ಆದ್ರೂ ಕಮ್ಮಿ ತೋರಿಸ್ತೀನಿ ಬರ್ರಿ, ಎರಡು ಲಾರಿ ಹೂವಾರ ಆದ್ರೂ ಕಮ್ಮಿ. ಏನೋ ಪ್ಲಾಸ್ಟಿಕ್ ಹಾರಗಳು, ಮಣಿ ಹಾರಗಳು ಇಕ್ಕಿದ್ದೀನಿ, ಮಲ್ಲಿಗೆ ಹೂವು ಹಾರಗಳು ಅದು ಎಷ್ಟು ಲೋಡು, ಇಷ್ಟೇ ಅಷ್ಟೇ ಅಂತ ನಾನು ಹೇಳಲ್ಲ, ಎಷ್ಟು ಲೋಡ್ ಹಾಕ್ಸ್ಕೊಂಡ್ ಬಂದ್ಬಿಟ್ಟು ನನಗೂ ಅಷ್ಟು ಹೂವಾರಗಳು ಹಾಕ್ಸ್ಬಿಟ್ಟು. ಏನು ಹೇಳ್ತೀನಿ ಅಂದ್ರೆ ಬಸವಣ್ಣ ಸೇವೆ ಮಾಡಬೇಕು. ಕೆಲವರು ಹೊಟ್ಟೆ ಕಿಚ್ಚು ಏನು ಮಾಡ್ತಾರೆ, ನನ್ಕ ನಾನು ಕೊಟ್ಟಿರೋ ಬಿರ್ದಕ, ನಾನು ಓಡಾಡೋ ಇದ್ರಕ ಕೆಲವರು ಮಾತಾಡ್ತಾರೆ. ನಾನು ಅವ್ರಿಗೆಲ್ಲ ಹೇಳೋದು ಯಾರ ಹೆಸರು ಎತ್ತಿ ನಾನು ಮಾತಾಡಲ್ಲ ಅಂತ, ಇದು ನನಗೆ ಬೇಕಾಗಿಲ್ಲ. ಇಲ್ಲಿ ವಿಡಿಯೋ ಇನ್ಫಾರ್ಮೇಷನ್ಗೋಸ್ಕರ ನಾನು ಹೇಳೋದು. ಅಣ್ಣ, ನಂದು ಬುಕ್ದು ಕೊಡ್ತೀನಿ, ನೀವು ನೋಡ್ರಿ, ಏನೋ ಫಂಕ್ಷನ್ ಡೇಟ್ಗಳದ್ದು. ಇವತ್ಕ ಎಮರ್ಜೆನ್ಸಿ ಇಲ್ಲ ಏನೋ ನನಗೆ ಇದಾಗಿ ಒಂದು ಎರಡೋ ಮೂರೋ ಫಂಕ್ಷನ್ ಹೋಗೋದು ಬಿಟ್ಟಿದ್ದೀನಿ ಬಿಟ್ರೆ, ಅವತ್ತು ನಾನು ಹೋಗ್ದಿದ್ದಾಗ ಎತ್ತು ಕಳ್ಸಿದ್ದೀನಿ, ನಾನು ಹೋಗಿ ಮಾಡ್ಕೊಂಡು ಬಂದಿದ್ದೀನಿ. ಎಲ್ಲಾನ ಹೋದಾಗ ನಮ್ಮ ಹೂವಾರ ಹಾಕ್ತಾರೆ ಅಂತಂದ್ರೆ ನಮ್ಮ ಶ್ರಮ ಇದ್ದು ನಾವು ಹೋಗಿರೋದಣ್ಣ. ಇಷ್ಟು ಫಂಕ್ಷನ್ ಮಾಡಿದ್ದೀನಲ್ಲ, ಯಾರ ಹತ್ರ ಆದ್ರೂ ಒಂದು ರೂಪಾಯಿ ನಾನು ತಗೊಂಡಿದ್ದೀನಿ ಅಂತಂದ್ರೆ ನೀವೇನು ಹೇಳ್ತಾ ಇದೆ? ಒಂದು ತಿಂಗಳಿಗೆ ಡೀಸೆಲ್ ಖರ್ಚು ಎಷ್ಟಣ್ಣ ನಂದು, ಹುಡುಗರ ಖರ್ಚು ಎಷ್ಟು ಅರ್ಥ ಮಾಡ್ರಿ. ಕೆಲವ್ರು ಏನಂತಂದ್ರೆ ಕುಣಿಯಕ್ಕಾಗ್ದಿರ ಅವ್ರು ನೆಲ ಡೊಂಕು ಅಂದಂಗೆ, ಇಲ್ಲಿ ಪ್ರಪಂಚ ಸಮುದ್ರ ಇದು, ಈಜುದವ್ನು ದಡ ತಲುಪ್ತಾನೆ, ಇಲ್ಲ ತಾವು ತಾಕತ್ತಿದ್ರೆ ಹೋಗಿ ಮುತ್ತು ತಾಕೊಂಬರ್ತಾನೆ ಅಲ್ವಾ? ಅದು ಅವ್ರವ್ರ ಕೆಪಾಸಿಟಿ. ಯಾರೋ ಒಬ್ರು ಬೆಳೀತಾವ್ರೆ ಅಂತ ಅಂದವಾಗ ಹೊಟ್ಟೆ ಕಿಚ್ಚು ಪಡ್ಕೊಳೋದು ಏನು ಅವಶ್ಯಕತೆ ಇಲ್ಲ.